ಸಿದ್ದು ಬಗ್ಗೆ ರಾಮುಲು ಬಿಗ್ ಸೀಕ್ರೆಟ್ ಔಟ್. ಮೋದಿಗೆ ಸಿಟ್ಟು ಹೊಡೆಯೋಕೆ ಸಿದ್ದುನೇ ಬೇಕಾ? ಎರಡು ಸಾವಿರದ ಇಪ್ಪತ್ತೊಂಬತ್ತು Kharge ಪ್ಲಾನ್, ಕೆಂಪು ಕೋಟೆಗೂ ಕಂಬಳಿ. ಸಿಎಂ Siddaramaiah ರಾಜ್ಯ ರಾಜಕಾರಣದ ಮೋಸ್ಟ್ ಪವರ್ಫುಲ್ ಲೀಡರ್. ಇವರ ಮುಂದೆ ರಾಜ್ಯ bjp ಮತ್ತು ಜೆಡಿಎಸ್ ನಾಯಕರು ಸರಿಸಮನಾಗಿ ನಿಲ್ಲೋದಕ್ಕೆ ಸಾಧ್ಯವಾಗುತ್ತಿಲ್ಲ. ಜೊತೆಗೆ ರಾಜ್ಯ congress ನಲ್ಲೂ Siddaramaiah ಮಾಸ್ಟರ್ ಪೀಸ್ ಅಂದ್ರೆ ತಪ್ಪಾಗಲಾರದು. ಇದೇ ಕಾರಣಕ್ಕೆ Siddaramaiah ಜೆಡಿಎಸ್ ನಿಂದ ವಲಸೆ ಬಂದರೂ congress ನಲ್ಲಿ ಎರಡು ಸಲ ಸಿಎಂ ಆಗಿತ್ತು. ಆದ್ರೀಗ ಇಂಥ Siddaramaiah ನವರನ್ನ ರಾಷ್ಟ್ರ ರಾಜಕಾರಣಕ್ಕೆ ಕರೆದುಕೊಂಡು ಹೋಗೋ ಪ್ರಯತ್ನ ನಡೆಯುತ್ತಿದೆ. ಇದೇ ವೇಳೆ bjp ಮಾಜಿ ಸಚಿವ B Sriramulu Siddaramaiah ನವರ ಬಗ್ಗೆ ಆ ಒಂದು ಗುಟ್ಟನ್ನ ಬಿಚ್ಚಿಟ್ಟಿದ್ದಾರೆ. ಹಾಗಾದ್ರೆ ಏನದು ಗುಟ್ಟು? ಕೆಂಪುಕೋಟೆ ಮೇಲೂ ಕಂಬಳಿ ಬೀಸ್ತಾರ Siddaramaiah? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Siddaramaiah ಈ ಕಟೌಟ್ ರಾಜ್ಯ congress ನ ಟ್ರೇಡ್ ಮಾರ್ಕ್ ಆಗಿದೆ. ಈ ಕಟೌಟ್ ಮುಂದೆ modi ಶಾ ಸ್ಟ್ರಾಟಜಿ ಕೂಡ ವರ್ಕೌಟ್ ಆಗಲ್ಲ. ಅದು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪ್ರೂವ್ ಆಗಿದೆ. modi ಒಂದಲ್ಲ ಎರಡಲ್ಲ ಒಟ್ಟು ಹದಿನಾರು ಸಲ ಕರ್ನಾಟಕಕ್ಕೆ ಓಡೋಡಿ ಬಂದು ಪ್ರಚಾರ ನಡೆಸಿದ್ರು ರಾಜ್ಯ bjp ಸೀಟುಗಳ ಸಂಖ್ಯೆ ಪಾತಾಳಕ್ಕೆ ಕುಸಿದು ಹೋಗಿದೆ. ಅಲ್ಲಿಗೆ ಮೋದಿಗೂ ಒಂದು ಕ್ಲಾರಿಟಿ ಸಿಕ್ಕಿತ್ತು, ನನ್ನ ಬೇಳೆ ಕರ್ನಾಟಕದಲ್ಲಿ ಬೇಯಲ್ಲ ಅನ್ನೋದು. ಹೀಗಾಗಿನೇ ಸೋತು ಸೊರಗಿ ಹೋಗಿರೋ bsy ಕುಟುಂಬಕ್ಕೆ ಮಣೆ ಹಾಕಿ ಸಿದ್ದುನ ಕಟ್ಟಿ ಹಾಕೋಕೆ ಯತ್ನಿಸುತ್ತಿರೋದು. ಆದ್ರೆ ದಂಡಿಗೂ ಹೆದರದ ದಾಳಿಗೂ ಹೆದರದ Siddaramaiah bjp ನಾಯಕರಿಗೆ ಹೆದರ್ತಾರ? ನೋವೇ, ಚಾನ್ಸೇ ಇಲ್ಲ. ನಾನೇ ಬೇರೆ, ನನ್ ಸ್ಟೈಲೇ ಬೇರೆ ಅನ್ನೋ ರೀತಿ ಎದುರಿಗೆ ಸಿಕ್ಕ ಎದುರಾಳಿಗಳನ್ನ ಎಗರೆಗರಿ ಗುಮ್ಮುತ್ತಿದ್ದಾರೆ. ಜೊತೆಗೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ congress ಪಕ್ಷ ನೂರ ಮೂವತ್ತೈದು ಸೀಟುಗಳ ಅಭೂತಪೂರ್ವ ದಿಗ್ವಿಜಯ ಸಾಧಿಸುತ್ತಿದ್ದಂತೆ ಡಿಕೆಶಿ ಕೂಡ ಸಿದ್ದುಗೆ ಸಿಎಂ ಸೀಟನ್ನ ಬಿಟ್ಟುಕೊಟ್ಟು ಸೈಡಲ್ಲಿ ಟ್ರಬಲ್ ಶೂಟರ್ ತರ ನಿಂತು ಬಿಟ್ರು. ಆದ್ರೀಗ ಸಿಎಂ ಆಗಿರುವಾಗಲೇ ಎಐಸಿಸಿ Siddaramaiah ನವರನ್ನ ಒಬಿಸಿ ರಾಷ್ಟ್ರೀಯ ಸಲಹಾ ಮಂಡಳಿ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿರೋದು ಭಾರಿ ಚರ್ಚೆಗೆ ಎಡೆಮಾಡಿಕೊಟ್ಟಿದೆ. ಈ ಸುದ್ದಿಯ ಬಳಿಕ ವಿಪಕ್ಷ ನಾಯಕರು ಸೇರಿದಂತೆ ರಾಜಕೀಯ ಪಂಡಿತರು ಇದು ಸೆಪ್ಟೆಂಬರ್ ಕ್ರಾಂತಿಗೆ ಮುನ್ನುಡಿಯಂತೆಲ್ಲ ಬಣ್ಣಿಸುತ್ತಿದ್ದಾರೆ. ಅಷ್ಟೇ ಅಲ್ಲ, Siddaramaiah ನವರನ್ನ ದಿಲ್ಲಿ ನಾಯಕರು ರಾಷ್ಟ್ರ ರಾಜಕಾರಣಕ್ಕೆ ಕರೆಸಿಕೊಳ್ಳಲು ಯತ್ನಿಸುತ್ತಿದ್ದಾರೆ ಅನ್ನೋ ಚರ್ಚೆಗಳು ಹುಟ್ಟುಕೊಂಡಿದ್ವು. ಇದೀಗ ಖುದ್ದು ಸಿಎಂ Siddaramaiah ನವರು ವಾಟ್ಸ್ಆಪ್ ಗ್ರೂಪ್ಗಳ ಮೂಲಕ ಮಾಧ್ಯಮಗಳಿಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅಂತಹ ಯಾವುದೇ ನೇಮಕಾತಿಯೂ ಆಗಿಲ್ಲ. ಒಬಿಸಿ ಸಲಹಾ ಮಂಡಳಿಯ ಸದಸ್ಯರಲ್ಲಿ ಮುಖ್ಯಮಂತ್ರಿ Siddaramaiah ನವರು ಒಬ್ಬರಾಗಿದ್ದಾರೆ ಎಂಬುದನ್ನು ಸ್ಪಷ್ಟಪಡಿಸಿದ್ದಾರೆ. ಮೋದಿಗೆ ಸಿಡ್ಡು ಹೊಡೆಯಲು ಸಿದ್ದುನೇ ಬೆಸ್ಟ. ರಾಷ್ಟ್ರ ರಾಜಕಾರಣಕ್ಕೆ ಶಿಫ್ಟ್, ರಾಮುಲು ರಿವೀಲ್. ಅವರ ವಿರುದ್ಧ ಚುನಾವಣೆಯಲ್ಲಿ ತೊಡೆತಟ್ಟಲು ಮತ್ತು ಟಕ್ಕರ್ ಕೊಡಲು Siddaramaiah ಸೂಕ್ತ ವ್ಯಕ್ತಿ ಅಂತೇಳಿ bjp ಮಾಜಿ ಸಚಿವ B Sriramulu ಬಿಗ್ ಬಾಂಬ್ ಹಾಕಿದ್ದಾರೆ. ಇದೇ ಕಾರಣಕ್ಕೆ Siddaramaiah ನವರನ್ನ ರಾಷ್ಟ್ರ ರಾಜಕಾರಣಕ್ಕೆ ಕರೆತರಲು congress ಹೊರಟಿದೆ ಅಂತ ಹೇಳುತ್ತಿದ್ದಾರೆ. ಅಷ್ಟೇ ಅಲ್ಲ, modi ಅವರು ಒಬಿಸಿ ನಾಯಕರು, ಅವರಿಗೆ ಸ್ಪರ್ಧೆ ನೀಡಲು congress ನಲ್ಲಿ ರಾಷ್ಟ್ರೀಯ ಮಟ್ಟದ ನಾಯಕರಿಲ್ಲ. Rahul Gandhi, ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರಿಗೂ ಸ್ಪರ್ಧೆ ನೀಡಲು ಆಗುತ್ತಿಲ್ಲ. ಹೀಗಾಗಿ Siddaramaiah ನವರನ್ನ ರಾಷ್ಟ್ರ ಮಟ್ಟಕ್ಕೆ ಕರೆದುಕೊಂಡು ಬರಬಹುದು ಅನ್ನಿಸುತ್ತಿದೆ ಅಂತ ಹೇಳಿದ್ದಾರೆ. ಇನ್ನು ಅದ್ಯಾವಾಗ ತಮ್ಮ ಹೇಳಿಕೆ ಸಿದ್ದು ಪರ ಇದೆ ಅನ್ನೋದು ಮನವರಿಕೆ ಆಯಿತು. ಆಗ ಎಚ್ಚೆತ್ತ B Sriramulu Siddaramaiah ಹಿಂದುಳಿದ ವರ್ಗಗಳ ನಾಯಕ, ಪ್ರಧಾನಿಯವರಿಗೆ ಸರಿಸಮನಾದ ನಾಯಕನಲ್ಲ. ಹೈಕಮಾಂಡ್ ಮನವೊಲಿಕೆಗೆ ಮಣಿದು ಮುಖ್ಯಮಂತ್ರಿ ಸ್ಥಾನ ಬಿಟ್ಟು Siddaramaiah ರಾಷ್ಟ್ರ ರಾಜಕಾರಣಕ್ಕೆ ಹೋಗಲಿದ್ದಾರೆ ಅಂತೇಳಿ ಪ್ಲೇಟ್ ತಿರುಗಿಸಿದ್ದಾರೆ.
ಹಾಗಾದ್ರೆ ಸಿದ್ದು ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರಾ? ಕೇಂದ್ರದಲ್ಲಿ ಮೋದಿಗೆ ಟಕ್ಕರ್ ಕೊಡ್ತಾರಾ? ಎಸ್, Siddaramaiah ರಾಷ್ಟ್ರ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾರಾ? ಪ್ರಧಾನಿ ಮೋದಿಗೆ ದಿಲ್ಲಿ ಅಖಾಡದಲ್ಲಿ ನಿಂತು ಟಕ್ಕರ್ ಕೊಡ್ತಾರಾ ಅನ್ನೋ ಚರ್ಚೆಗಳು ಮುನ್ನೆಲೆಗೆ ಬಂದಿವೆ. ಯಾಕಂದ್ರೆ ಪ್ರಧಾನಿ modi ಪ್ರೆಸ್ ಮೀಟ್ ನಿಂದ ಹೆದರಿ ಓಡಿ ಹೋಗೋ ನಾಯಕರಾದ್ರೆ Siddaramaiah ಪ್ರೆಸ್ ಮೀಟ್ ಮಾಡಿ ಪಾಯಿಂಟ್ ಬೈ ಪಾಯಿಂಟ್ ಪ್ರಶ್ನೆ ಮಾಡುವಂತ ನಾಯಕ. ಜೊತೆಗೆ modi ತರ Siddaramaiah ಸೂಟು ಬೂಟು ಹಾಕೊಂಡು ಮೇಕಪ್ ಮಾಡ್ಕೊಂಡು ಓಡಾಡುವಂತ ನಾಯಕರಲ್ಲ, ಪಕ್ಕ ಹಳ್ಳಿ ಸ್ಟೈಲು, ಬಾಯ್ ಬಿಟ್ರೆ ಬೆಂಕಿ ಉಂಡೆಗಳನ್ನೇ ಉಗುಳುವಂತ ನಾಯಕ. ಹೀಗಾಗಿ Siddaramaiah ರಾಷ್ಟ್ರ ರಾಜಕಾರಣಕ್ಕೆ ಎಂಟ್ರಿ ಕೊಟ್ರೆ modi ಹವಾ ನೆಲಕ್ಕಚ್ಚುತ್ತೆ, ಸಿದ್ದು ಧೂಳೆಬ್ಬಿಸುತ್ತಾರೆ ಅನ್ನೋ ಮಾತುಗಳಿವೆ. ಆದ್ರೆ ಸಿದ್ದುನ ಪ್ರಧಾನಿ ಅಭ್ಯರ್ಥಿ ಅಂತ ಬಿಂಬಿಸಿದ್ರೆ ಮಾತ್ರವೇ ಸಿದ್ದು ಹವಾ ಹೆಚ್ಚಾಗಲು ಸಾಧ್ಯ. ಅದಕ್ಕೆ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಒಪ್ಕೊಂತಾರ ಅನ್ನೋದೇ ಈಗಿರೋ ಬಿಗ್ ಪ್ರಶ್ನೆ. ನಿಮ್ಗೆ ಗೊತ್ತಿರ್ಲಿ, ರಾಷ್ಟ್ರ ರಾಜಕಾರಣದಲ್ಲಿ ರಾಹುಲ್ ಗಾಂಧಿ ಅವರನ್ನ ಪ್ರಧಾನಿ ಅಭ್ಯರ್ಥಿಯನ್ನಾಗಿ ಬಿಂಬಿಸಿದಷ್ಟು ವರ್ಷವೂ congress ಗೆ ಹಿನ್ನಡೆಯಾಗುತ್ತೆ, ಜೊತೆಗೆ bjp ಗೆ ವರದಾನವಾಗುತ್ತೆ. ಅದನ್ನೇ modi ಹವಾ ಅಂತೇಳಿ bjp ಬಿಂಬಿಸಿ ನಿರಂತರವಾಗಿ ಬೆಳೆ ಬೇಯಿಸಿಕೊಳ್ತಾನೆ ಇರುತ್ತೆ. ಹೀಗಾಗಿ ದಿಲ್ಲಿ congress ನಾಯಕರು ಪ್ರಧಾನಿ ಹುದ್ದೆಯನ್ನ ಸಿಎಂ Siddaramaiah ನವರಂತ ದಕ್ಷ ರಾಜಕಾರಣಿಗಳಿಗೆ ಬಿಟ್ಟುಕೊಟ್ರೆ modi ಪಟಾಲಂ ಪೀಸ್ ಪೀಸ್ ಆಗುತ್ತೆ, bjp ಮಕಾಡೆ ಮಲಗುತ್ತೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ bjp ಯಲ್ಲಿ ಎಲ್ ಕೆ ಅಡ್ವಾಣಿ ಅವರನ್ನ ಮುಂದಿನ ಪ್ರಧಾನಿ ಅಭ್ಯರ್ಥಿ ಅಂತೇಳಿ ಬಿಂಬಿಸಿಕೊಂಡು ಬರಲಾಗಿತ್ತು. ಹೀಗಾಗಿ ಆ ಹತ್ತು ವರ್ಷ bjp ಗೆ ಅಧಿಕಾರ ಸಿಕ್ಕಿರ್ಲಿಲ್ಲ. ಅದ್ಯಾವಾಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ದಿಢೀರ್ modi ಅವರನ್ನ ಪಿಎಂ ಕ್ಯಾಂಡಿಡೇಟ್ ಅಂತ ಘೋಷಣೆ ಮಾಡ್ತು, ಆಗ bjp ಗೆ ಚುನಾವಣೆಯಲ್ಲಿ ಬೂಸ್ಟ್ ಸಿಕ್ತು. ಮೂರು ಸಲ ಗುಜರಾತ್ ಸಿಎಂ ಆಗಿದ್ದ modi ಬೆಸ್ಟ್ ಪ್ರೈಮ್ ಮಿನಿಸ್ಟರ್ ಅಂತೇಳಿ ಜನ ಭಾವಿಸಿದ್ರು. ಅದೇ ರೀತಿ ಎರಡು ಸಲ ಕರ್ನಾಟಕದ ಸಿಎಂ ಆಗಿರೋ Siddaramaiah ನವರನ್ನ congress ನಲ್ಲಿ ಮುಂದಿನ ಪ್ರಧಾನಿ ಅಭ್ಯರ್ಥಿ ಅಂತ ಬಿಂಬಿಸಿದ್ರೆ ರಾಷ್ಟ್ರ ರಾಜಕಾರಣದಲ್ಲಿ congress ಧೂಳೆಬ್ಬಿಸಬಹುದು. ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಕೇಂದ್ರದಲ್ಲಿ ಗದ್ದುಗೆ ಹಿಡಿಯಲು ಸಾಧ್ಯವಾಗುತ್ತೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಪ್ರಿಯಾಂಕಾ ಗಾಂಧಿಯವರೇ ಸಿದ್ದು ಪ್ರಧಾನಿ ಆಗಬಹುದು ಎಂದಿದ್ರು. ದಿವಂಗತ ಪ್ರಧಾನಿ ರಾಜೀವ್ ಗಾಂಧಿ ಅವರ ಪುತ್ರಿ ಪ್ರಿಯಾಂಕಾ ಗಾಂಧಿ ಅವರೇ ಈ ಹಿಂದೆ Siddaramaiah ನವರ ನಾಯಕತ್ವದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. Siddaramaiah ನವರಿಗೆ ಪ್ರಧಾನಿಯಾಗೋ ಎಲ್ಲ ಲಕ್ಷಣಗಳಿವೆ ಅಂತ ಹೇಳಿದ್ರು. ಜೊತೆಗೆ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಕೂಡ Siddaramaiah ನವರ ಜನಪ್ರಿಯ ಯೋಜನೆಗಳು ಮತ್ತು ವರ್ಚಸ್ಸನ್ನ ಕಂಡು ಫಿದಾ ಆಗಿದ್ದಾರೆ. ಸಿದ್ದು ರಾಷ್ಟ್ರ ರಾಜಕಾರಣಕ್ಕೆ ಹೋಗಬೇಕು ಎಂದಿದ್ರು ದೇವೇಗೌಡರು. ನಾಲ್ಕು ವರ್ಷದ ಹಿಂದೆ ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡರು ಕೂಡ Siddaramaiah ರಾಷ್ಟ್ರ ರಾಜಕಾರಣಕ್ಕೆ ಹೋಗಬೇಕು ಅಂತ ಹೇಳಿದ್ರು. ಆ ಮೂಲಕ ಅಚ್ಚರಿ ಮೂಡಿಸಿದ್ರು. ರಾಷ್ಟ್ರೀಯ congress ನಲ್ಲಿ ಆ ಪಕ್ಷದ ಹಿರಿಯ ನಾಯಕರು ಬಂಡೆದ್ದಿದ್ದಾರೆ. ಅಲ್ಲಿ ಪ್ರಬಲ ನಾಯಕತ್ವದ ಕೊರತೆ ಇದೆ. ಹೀಗಾಗಿ congress ಅನ್ನ ಸದೃಢಗೊಳಿಸಲು Siddaramaiah ನವರಂತ ನಾಯಕರು ಅಗತ್ಯವಿದೆ ಅಂತ ಹೇಳಿದ್ರು. ಇದೆಲ್ಲವನ್ನು ನೋಡ್ತಿದ್ರೆ ಸಿದ್ದು ಸಿಂಹಶಕ್ತಿ ಕೇಂದ್ರ congress ಗೆ ನಿಜಕ್ಕೂ ಅಗತ್ಯವಿದೆ ಅನಿಸುತ್ತಿದೆ. ಜವಾಬ್ದಾರಿ ಕೊಟ್ಟಾಗ ಓಡಿ ಹೋಗಲು ಸಾಧ್ಯವಿಲ್ಲ. ರಾಷ್ಟ್ರ ರಾಜಕಾರಣಕ್ಕೆ ಹೋಗಲ್ಲ ಎಂದ ಸಿಎಂ ಸಿದ್ದು. ಸದ್ಯ ಸಿಎಂ Siddaramaiah ನವರಿಗೆ ರಾಷ್ಟ್ರ ರಾಜಕಾರಣಕ್ಕೆ ಬುಲಾವ್ ಬಂದಿದ್ಯೋ ಇಲ್ವೋ ಅದು ಬೇರೆ ವಿಚಾರ.
ಆದ್ರೆ ಕಾಂಗ್ರೆಸ್ನತ್ತ ದೇಶದ ಒಬಿಸಿ ಸಮುದಾಯಗಳನ್ನು ಸೆಳೆಯಲು ರಾಷ್ಟ್ರೀಯ ಸಲಹಾ ಮಂಡಳಿಯನ್ನ ಎಐಸಿಸಿ ರಚನೆ ಮಾಡಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಮಂಡಳಿಯ ನೇತೃತ್ವ ವಹಿಸಲಿದ್ದಾರೆ ಅನ್ನೋ ಸುದ್ದಿ ಸಂಚಲನವನ್ನುಂಟು ಮಾಡಿದೆ. ಹೀಗಾಗಿ ಮುಖ್ಯಮಂತ್ರಿ ಪಟ್ಟದಿಂದ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸುವ ಯತ್ನ ಇದು ಅಂತೇಳಿ bjp ನಾಯಕರು ಸಾಲು ಸಾಲಾಗಿ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಈ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸ್ಪಷ್ಟನೆ ನೀಡಿದ್ದಾರೆ. ಒಬಿಸಿ ಸಲಹಾ ಮಂಡಳಿಗೆ ನಾನು ಮುಖ್ಯಸ್ಥನಲ್ಲ, ನಾನೊಬ್ಬ ಸದಸ್ಯನಷ್ಟೇ, ಅದರ ನೇತೃತ್ವವನ್ನ ಬೇರೊಬ್ಬರು ಹೊತ್ತಿದ್ದಾರೆ, ನಾನು ಆತಿಥ್ಯ ಮಾತ್ರ ವಹಿಸುತ್ತಿದ್ದೇನೆ ಅಂತ ಹೇಳಿದ್ದಾರೆ. ಎಐಸಿಸಿ ಹಿಂದುಳಿದ ವರ್ಗಗಳ ಘಟಕದ ಸಲಹಾ ಮಂಡಳಿ ಅಧ್ಯಕ್ಷನನ್ನಾಗಿ ನನ್ನನ್ನ ನೇಮಿಸಿಲ್ಲ, ಸದಸ್ಯನನ್ನಾಗಿ ಅಷ್ಟೇ ನೇಮಿಸಲಾಗಿದೆ. ಈ ತಿಂಗಳ ಹದಿನೈದರಂದು ಕೆಪಿಸಿಸಿ ಕಚೇರಿಯ ಭಾರತ್ ಜೋಡೋ ಭವನದಲ್ಲಿ ನಡೆಯಲಿರುವ ಒಬಿಸಿ ಸಲಹಾ ಮಂಡಳಿ ಸಭೆಯ ಅಧ್ಯಕ್ಷತೆಯನ್ನ ಎಐಸಿಸಿ ಹಿಂದುಳಿದ ವರ್ಗಗಳ ವಿಭಾಗದ ಅಧ್ಯಕ್ಷ ಡಾಕ್ಟರ್ ಅನಿಲ್ ಜೈಹಿಂದ್ ವಹಿಸಿಕೊಳ್ಳಲಿದ್ದಾರೆ ಅಂತ ತಿಳಿಸಿದ್ದಾರೆ. ವಿವಿಧ ರಾಜ್ಯಗಳ congress ಪಕ್ಷದ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಮತ್ತು ಮಾಜಿ ಸಂಸದರು, ಶಾಸಕರು ಸೇರಿ ಐವತ್ತು ಮಂದಿ ಭಾಗವಹಿಸುವ ಈ ಸಭೆಯ ಆತಿಥ್ಯವನ್ನಷ್ಟೇ ನಾನು ವಹಿಸಿಕೊಂಡಿದ್ದೇನೆ ಅಂತೇಳಿ ಸಿಎಂ Siddaramaiah ಸ್ಪಷ್ಟನೆ ಕೊಟ್ಟಿದ್ದಾರೆ. ಸಲಹಾ ಮಂಡಳಿಗೆ ನನ್ನನ್ನು ಅಧ್ಯಕ್ಷರನ್ನಾಗಿ ನೇಮಿಸಿರುವುದು ನನಗೆ ಗೊತ್ತಿಲ್ಲ. ಜವಾಬ್ದಾರಿ ಕೊಟ್ಟಾಗ ನಾನು ಓಡಿ ಹೋಗಲ್ಲ. ಸಲಹಾ ಮಂಡಳಿ ಅಧ್ಯಕ್ಷ ಸ್ಥಾನದ ಜವಾಬ್ದಾರಿ ಕೊಟ್ಟಾಗ ಬಿಟ್ಟಿ ಓಡಿ ಹೋಗೋಕ್ಕಾಗುತ್ತಾ? ಸಲಹಾ ಮಂಡಳಿಗೆ ನೇಮಿಸಲು ನಾನೇನು ಕೇಳಿರ್ಲಿಲ್ಲ, ಅವರು ಘೋಷಣೆ ಮಾಡಿದ್ದಾರೆ. ಯಾವ ರೀತಿ ಎಂಬುದರ ಬಗ್ಗೆ ಹೈಕಮಾಂಡ್ ಜೊತೆ ಮಾತನಾಡ್ತೇನೆ. ನನ್ನನ್ನ ಸಂಚಾಲಕನನ್ನಾಗಿ ಮಾಡಲಾಗಿದೆಯೋ ಅಥವಾ ಯಾವ ರೀತಿಯ ಹುದ್ದೆ ನೀಡಿದ್ದಾರೆ ಅನ್ನೋದು ತಿಳಿಯದೆ ನಾನು ಪ್ರತಿಕ್ರಿಯಿಸಲ್ಲ, ಹೈಕಮಾಂಡ್ ಜೊತೆ ಚರ್ಚೆ ಮಾಡುತ್ತೇನೆ ಅಂತ ಹೇಳಿದ್ದಾರೆ. ಇದೆಲ್ಲದರ ಮಧ್ಯೆ ಸಿದ್ದರಾಮಯ್ಯ ರಾಷ್ಟ್ರ ರಾಜಕಾರಣಕ್ಕೆ ಹೋಗುತ್ತಾರೆ ಅನ್ನೋ ಸುದ್ದಿಗಳಿಗೆ ಸಿಎಂ ಆಪ್ತರ ಬಳಿಯೇ ಉತ್ತರ ನೀಡಿದ್ದಾರೆ ಎನ್ನಲಾಗ್ತಿದೆ. ರಾಷ್ಟ್ರ ರಾಜಕಾರಣದಲ್ಲಿ ನನಗೆ ಆಸಕ್ತಿ ಇಲ್ಲ, ಈಗ ವಯಸ್ಸು ಕೂಡ ಇಲ್ಲ, ಗೌರವಯುತ ಸಾರ್ವಜನಿಕ ಬದುಕು ಇಲ್ಲೇ ಮುಗಿಯಲಿ, ಇಲ್ಲಿ ತನಕ ಆ ರೀತಿ ಏನು ಚರ್ಚೆ ನಡೆದಿಲ್ಲ. ಒಬಿಸಿ ಸಭೆಯ ನೇತೃತ್ವದ ಬಗ್ಗೆ ದೆಹಲಿ ನಾಯಕರಿಗೆ ವಿವರಣೆ ಕೊಡುತ್ತೇನೆ ಅಂತ ಹೇಳಿದ್ದಾರೆ ಎನ್ನಲಾಗ್ತಿದೆ. ಹಾಗಾದ್ರೆ ರಾಷ್ಟ್ರ ರಾಜಕಾರಣಕ್ಕೆ ಸಿದ್ದರಾಮಯ್ಯ ಹೋಗ್ಬೇಕಾ ಬೇಡ್ವಾ? ಪ್ರಮುಖ ಹುದ್ದೆ ಸಿಗದೆ ಸಿದ್ದು ರಾಷ್ಟ್ರ ರಾಜಕಾರಣಕ್ಕೆ ಹೋದ್ರೆ ಏನು ಪ್ರಯೋಜನವಾಗಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.